ಹರೀಶ್ ಅವರೇ, ಡಾಕ್ಟರ್ ಕೆ ಸುಧಾಕರ್ ಅವರು ನಿಮ್ಮನ್ನ ಪರಿಗಣನೆಗೆ ತಗೊಂತ ಇಲ್ಲ. ನಾನು ಮೂಲೆ ಗುಂಪಾಗ್ತೀನಿ ರಾಜಕೀಯವಾಗಿ ಅಣ್ಣ, ನಾನು ರಾಜಕೀಯವಾಗಿ ಬೆಳಿಬೇಕು, ದಯವಿಟ್ಟು ಪ್ರದೀಪ್ ಅಣ್ಣ ನನ್ನನ್ನು ಹತ್ರ ಮಾಡ್ಕೊಳ್ಳಿ, ಈ ಸುಧಾಕರ್ ನಂಬ್ಕೊಂಡಿದ್ರೆ ನಮ್ಗೆ ರಾಜಕೀಯ ಭವಿಷ್ಯ ಇಲ್ಲ ಅಂತ ಹೇಳ್ಬಿಟ್ಟು ದೂರವಾಣಿ ಕರೆ ಮೂಲಕ ನಮ್ಮ ಶಾಸಕರ ಹತ್ರ ಬೇಡ್ಕೊಂಡೆ ಅಲ್ಲಪ್ಪ, ಆ ಮಾನ ಮರ್ಯಾದಿಲ್ವೇನಪ್ಪ? ಶಾಸಕರ ಹತ್ರ ಬೇಡ್ಕೊಂಡೆ, ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಅವಕಾಶ ಬಂದ್ರೆ ನೋಡೋಣ ಅಂತ ಹೇಳಿದ್ರು. ಅದನ್ನ ಮರ್ತೋದೇನಪ್ಪ ನೀನು ಹರೀಶು? ಆ ಇಷ್ಟು ಬೇಗ ಯಾರೋ ಸಿಕ್ಕರು ನಿಮ್ ಜೊತೆಗೆ ಅಂತ ಹೇಳ್ಬಿಟ್ಟು ನಮ್ ಶಾಸಕನ್ ದೂಷಣೆ ಮಾಡ್ತೀಯಲ್ವಾ? ಕೊಳ್ಳೇನಪ್ಪ ದಾಖಲೆ, ಕೊಳ್ಳೇನಪ್ಪ ಶಾಸಕರ ಹತ್ರ ನೀನ್ ಬೇಡ್ಕೊಂಡಿದ್ದು, ಅಣ್ಣ ನಾನು ಕಾಂಗ್ರೆಸ್ ಬಂದ್ಬಿಡ್ತೀನ, ಈ ಬಿಜೆಪಿ ನಂಬ್ಕೊಂಡ್ರೆ ನಾನು ಬೀದಿ ಪಾಲ ಹೋಗ್ಬಿಡ್ತೀನಿ ಅಣ್ಣ, ಯಾರ ರಾಜಕೀಯ ಭವಿಷ್ಯ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ, ಬಿಜೆಪಿ ಬಿಜೆಪಿ ಪಕ್ಷಕ್ಕೆ ರಾಜಕೀಯ ಭವಿಷ್ಯ ಅನ್ನೋದಿಲ್ಲ, ದಯವಿಟ್ಟು ನನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳಿ ಅಣ್ಣ, ನನ್ನ ಪಾರ್ಟಿಗೆ ಬಂದ್ಬಿಡ್ತೀನಿ, ನಿಮ್ಮ ಅಂಡ್ರಲ್ಲಿ ನಾನು ಕೆಲಸ ಮಾಡ್ತೀನಿ ಅಣ್ಣ, ಈ ಆಗಲ್ಲ ಅಣ್ಣ ಬಿಜೆಪಿ ನಂಬ್ಕೊಂಡ್ರೆ ಅಂತ ಹೇಳ್ಬಿಟ್ಟು ನೀನ್ ಬೇಡ್ಕೊಂಡಿದ್ ನಮ್ಗೆ ಮಾಹಿತಿ ಇದೆ ಹರೀಶ್ ರೆಡ್ಡಿ ಅವರೇ. ಬಿಟ್ಬಿಡಿ, ಬಿಟ್ಬಿಟ್ಟು ಒಳ್ಳೆ ಕೆಲಸ ಮಾಡಿ, ನಾವು ನಿಮ್ಮನ್ನ ಶ್ಲಾಘನೆ ಮಾಡ್ತೀವಿ ಹರೀಶ್ ರೆಡ್ಡಿ ಅವರೇ. ಅರ್ಧ ಗಂಟೆ ಮುಂಚಿತವಾಗಿ ನಾನೊಂದು ಯಾರೋ ಚಿಕ್ಕಬಳ್ಳಾಪುರದಲ್ಲಿ ಹರೀಶ್ ಕೆ ರೆಡ್ಡಿ ಅಂತೆ, ಹರೀಶ್ ಕೆ ರೆಡ್ಡಿ ಯಾರನ್ನೋದು ನನ್ಗೆ ಗೊತ್ತಿಲ್ಲ, ಆದ್ರೆ ಅನಾಮಧೇಯವಾಗಿ ಬಂದು ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಿದ್ ಪ್ರೆಸ್ ಕ್ಲಬ್ ಅಲ್ಲಿ ಆ ವಿಡಿಯೋ ನೋಡ್ತಾ ಇದ್ದೆ. ಹರೀಶ್ ಕೆ ರೆಡ್ಡಿ ಕೆ ರೆಡ್ಡಿ ಅವರಿಗೆ ನಾನೊಂದು ಪ್ರಶ್ನೆ ಮಾಡ್ತೀನಿ. ಹರೀಶ್ ಕೆ ರೆಡ್ಡಿ ಅವರೇ, ಯಾವ ಆಧಾರದ ಮೇಲೆ ನಮ್ಮ ಶಾಸಕರನ್ನು ಪ್ರಶ್ನೆ ಮಾಡ್ತಾ ಇದಾರೋ ಗೊತ್ತಿಲ್ಲ. ಯಾಕಂತಂದ್ರೆ ಶಾಸಕರ ಬಗ್ಗೆ ಎಷ್ಟು ಗೊತ್ತು, ಏನ್ ಗೊತ್ತು, ಶಾಸಕರು ಏನ್ ಕೆಲಸ ಮಾಡ್ತಾ ಇದಾರೆ, ಎಲ್ಲಿ ಏನ್ ಮಾಡಿದಾರೆ ಅನ್ನೋದು ಮಾಹಿತಿ ನಿಮ್ ಕೊರತೆ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪೂರ್ತಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಏನ್ ಕೆಲಸ ಮಾಡ್ತಾ ಇದಾರೆ ಪೂರ್ತಿ ವಿವರ ತಗೊಂಡು ಅವ್ರ ಬಗ್ಗೆ ಮಾತಾಡಿ. ಯಾಕಂತಂದ್ರೆ ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ ಶಾಸಕರು, ಅದನ್ನ ಪ್ರಶಂಸೆ ಮಾಡಿ. ಏನಾದ್ರೂ ನಿಮ್ ಕೈಲಿ ಆದೋಗಿದ್ರೆ, ಏನಾದ್ರು ಕೆಲ್ಸಗಳು ಆಗೋದಿದ್ರೆ ಒಂದ್ ಹೇಳಿ, ಸರ್ ನಮ್ಗೆ ಈ ತರ ಕೆಲಸ ಆಗ್ಬೇಕು, ಈ ತರ ನಮ್ಮ ಒಂದು ಭಾಗದಲ್ಲಿ ಈ ತರ ಸಮಸ್ಯೆಗಳಿದಾವೆ, ಜ್ವಲಂತ ಸಮಸ್ಯೆಗಳು ಈ ವರ್ಷ ಇಷ್ಟು ವರ್ಷಗಳಲ್ಲಿ ಯಾರು ಮಾಡ್ಲಿಲ್ಲ, ದಯವಿಟ್ಟು ನೀವು ಬಂದು ಇದೊಂದು ಮಾಡ್ಕೊಡಿ ಅಂತ ಕೇಳಿ ಸಲಹೆ ಕೊಡಿ, ಅದನ್ನ ಸ್ವೀಕಾರ ಮಾಡೋಣ. ಅದನ್ನು ಬಿಟ್ಟು ದಲಿತರ ಬಗ್ಗೆ ಬಂದು ಮಾತಾಡೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಇವೆಲ್ಲ ಬಿಟ್ಬಿಡಿ. ಏನ್ರಿ ನಿಮ್ ಕೊಡುಗೆ ದಲಿತರಿಗೆ, ಏನ್ರಿ ನಿಮ್ ಕೊಡುಗೆ ಹರೀಶ್ ಕೆ ರೆಡ್ಡಿ ಅವರೇ? ಇವತ್ತು ದೊಡ್ಡದಾಗಿ ಮಾತಾಡ್ತಾ ಇದ್ರಲ್ವಾ ಶಾಸಕರ ಬಗ್ಗೆ, ಏನ್ ಕೊಡುಗೆ ಇದೆ ನಿಮ್ ಕೊಡುಗೆ ದಲಿತರಿಗೆ? ಆಯ್ತು, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲಪ್ಪ ನೀನ್, ಇದೇ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವನು, ಯಾಕ ಬಾಬು ಮನೆಗೆ ಹೋಗ್ಬಿಟ್ಟು ಸಾಂತ್ವನ ಹೇಳಿಲ್ಲ ಹರೀಶ್ ಕೆ ರೆಡ್ಡಿ ನೀನು? ಯಾಕಪ್ಪ ಹೋಗ್ಲಿಲ್ಲ? ಇಲ್ಲಿ ಪ್ರೆಸ್ ಕ್ಲಬ್ ಕುತ್ಕೊಂಡು ಮಾತಾಡಕ್ಕಾಗುತ್ತೆ, ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಕ್ಕಾಗಲ್ವಾ? ಆ ಯಾವ ಆಧಾರದ ಮೇಲೆ ನೀವ್ ಹಿಂಗೆಲ್ಲ ಮಾತಾಡ್ತಾರ್ರಿ? ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಒಂದು ಮಾನ ಮರ್ಯಾದೆ ಅನ್ನೋದು ಇದೇನ್ರಿ ನಿಮ್ಗೆ? ಆ ಸುಮ್ಮನೆ ಏನೋ ಸಿಕ್ಕರೆ ಸಾಕು ಶಾಸಕರನ್ನ ತೇಜೋವಧೆ ಮಾಡೋದು. ಶಾಸಕರನ್ನ ತೇಜ ಯಾಕೆ ಹೇಳಿ? ಶಾಸಕರ ಜನಪ್ರಿಯ ಕೆಲಸಗಳನ್ನ ನೀವು ನೋಡಿ ತಡೆಯಕ್ಕಾಗದೆ ನೀವು ಒಬ್ಬ ಬಿಜೆಪಿ ಪಕ್ಷದ ಏಜೆಂಟ್ ಆಗ್ಬಿಟ್ಟು ಇವತ್ತು ನಮ್ಮ ಸಂಸದ, ನಮ್ಮ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದೀರಾ. ಯಾಕೆ ಹೇಳಿ? ಅವ್ರು ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಪ್ರಶಂಸೆ ಮಾಡ್ರಿ, ಇಲ್ಲ ಅಂದ್ರೆ ಸಲಹೆ ಕೊಡ್ರಿ. ಅದನ್ನು ಬಿಟ್ಟು ಏನೇನೋ ಮಾತಾಡ್ತಾರೆ. ಯಾಕೆ ನಿಮ್ಮ ವಿಚಾರ ಗೊತ್ತಿಲ್ವಾ? ನಿಮ್ಮ ವಿಚಾರ ಈಗ ಈಗ ತಾನೇ ನನ್ಗೆ ಮಾಹಿತಿ ಹೇಳಿದ್ರು. ನೀವ್ ಎಲ್ಲಿದ್ರು ಮೊದ್ಲು? ಹೈದರಾಬಾದ್ ಅಲ್ಲಿ ಹೂವಿನ ವ್ಯಾಪಾರ ಮಾಡ್ತಾ ಇದ್ರಿ. ಅಲ್ಲಿ ಏನ್ ಮಾಡಿದ್ರಿ? ಅಲ್ಲಿ ಒಂದ್ ಇಪ್ಪತ್ತೈದು ಲಕ್ಷ ನಿಮ್ಗೆ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಹಣ ನೀವೇನ್ ಮಾಡಿದ್ರ ಅಂತ ನನ್ಗೆ ಮಾಹಿತಿ ಕೊಟ್ಟಿದ್ರೆ. ಅಲ್ಲಿ ಯಾರು ಮೋಸ ಹೋಗಿದ್ರೆ ಅಲ್ಲಿನ ಜನರು ನನ್ಗೆ ಫೋನ್ ಮಾಡಿ ಹೇಳ್ತಾ ಇದಾರೆ, ಅಣ್ಣ ಈ ಹರೀಶ್ ಬಗ್ಗೆ ಸ್ವಲ್ಪ ನೀವು ವಿವರವಾಗಿ ಮಾತಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಹೈದರಾಬಾದಿಂದ ವ್ಯಾಪಾರಸ್ಥರು ನನ್ಗೆ ಫೋನ್ ಮಾಡಿದ್ದಾರೆ ಹರೀಶ್ ಅವರೇ. ಎರಡನೇದು, ನೀವು ನಾಲ್ಕು ಕಾಸು ಮಾಡ್ಕೊಂಡಾದ್ಮೇಲೆ ಪಾಪ ನಿಮ್ ತಮ್ಮ ಕಷ್ಟಪಟ್ಟು ಕೋಳಿ ಫಾರ್ಮ್ ಮಾಡಿದ್ದ, ಮೂರ್ ಕೋಳಿ ಫಾರ್ಮ್ ಮಾಡಿದ್ದ, ಜೊತೆಲೆ ಮಾಡಿದ್ರಿ. ಕಡೆಗೆ ಏನ್ ಮಾಡಿದ್ರಿ? ತಮ್ಮನಿಗೆ ಮೋಸ ಮಾಡ್ಬಿಟ್ಟು ಮೂರು ಕೋಳಿ ಫಾರ್ಮ್ ಕಿತ್ಕೊಬಿಟ್ರಿ. ಅದು ಕಂಪ್ಲೇಂಟ್ ಆಯ್ತು ಇದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಸ್ಟೇಷನ್ ಅಲ್ಲಿ. ಅವತ್ತೇನ್ರಿ ಮಾಡಿದ್ರು? ನಿಮ್ ತಮ್ಮ ಶಾಸಕರ ಹತ್ರ ಬಂದ್ರು, ಅಣ್ಣ ಈ ತರ ನಮ್ಮ ಅಣ್ಣ ಮೋಸ ಮಾಡಿದ್ದಾರೆ, ನಾ ಇವತ್ತು ಹೋಗ್ಬಿಟ್ಟು ಕಂಪ್ಲೇಂಟ್ ಆಗಿದೆ, ಏನ್ ಮಾಡ್ ಅವತ್ ನಮ್ ಶಾಸಕರು ಒಂದೇ ಮಾ ಹೇಳಿದ್ದು, ನೋಡಿ ಅಣ್ಣ ತಮ್ಮಂದ್ರು ನೀವ್ ಯಾವತ್ತಿದ್ರು ಒಂದಾಗಿರ್ಬೇಕು, ಯಾವುದೇ ರೀತಿಯ ಕಂಪ್ಲೇಂಟು ಕೋರ್ಟು ಸ್ಟೇಷನ್ ಅಂತ ನೀವು ತಿರುಗಬಾರ್ದು ಹೇಳ್ಬಿಟ್ಟು ಅಲ್ಲಿ ರಾಜಿ ಮಾಡಿ ಕಳಿಸಿದ್ರು. ಇನ್ನೇನ್ರಿ ಬೇಕು ನಿಮ್ಗೆ? ಅವತ್ತೇನಾದ್ರೂ ಎಫ್ ಐ ಆರ್ ಮಾಡಿದ್ರೆ ನಿಮ್ ಮೇಲೆ ಎಫ್ ಐ ಆರ್ ಮಾಡಿದ್ರೇನ್ರಿ? ಇವತ್ತು ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾ ಇದ್ರ, ಅದ್ಯಾವ್ದೋ ಅಜ್ಜಿಗೆ ಮಾತು ಕೊಟ್ಟಿದ್ರು, ಅಲ್ಲಿನೇನೋ ಮಾಡ್ತೀನಿ ಅಂತ. ರೇ, ವರ್ಷಕ್ಕೆ ವರ್ಷಕ್ಕೆ ಅವರು ಅವ್ರ ಸ್ವಂತ ದುಡಿಮೆ ದುಡ್ಡಿಂದ ಅವ್ರು ಏನ್ ಚಾಕ್ ಪೀಸ್ ಹಿಡಿದು ಪಾಠ ಮಾಡಿ ದುಡಿತಾರೆ, ಆ ದುಡ್ಡಿಂದ ಇವತ್ತು ಕ್ಷೇತ್ರ ಜನಕ್ಕೆ ಕೋಟಿಗಟ್ಲೆ ಇವತ್ತು ಸಹಾಯ ಮಾಡ್ತಾ ಇದಾರೆ ರೀ. ಯಾವುದೇ ರೀತಿಯ ಇಲ್ಲಿಗಲ್ ಬಿಸ್ನೆಸ್ ಇಲ್ಲ. ಅವರು ಪಾಪ ಇಡೀ ದಿನ ಬೆಳಿಗ್ಗೆ ಐದ್ ಗಂಟೆಗೆ ಚಾಕ್ ಪೀಸ್ ಇಟ್ಕೊಂಡು ಅಲ್ಲಿ ಪಾ ಮಕ್ಳಿಗೆ ಪಾಠ ಮಾಡಿರೋ ದುಡ್ಡಲ್ಲಿ, ಅವ್ರು ದುಡ್ಡಿರೋ ದುಡ್ಡಲ್ಲಿ, ಅವ್ರ ದುಡಿಮೆಯಲ್ಲಿ, ಅವ್ರ ಬೆವರಿನ ಹನಿಯಲ್ಲಿ ಇವತ್ತು ಜನಕ್ಕೆ ಬಂದು ಸೇವೆ ಮಾಡ್ತಾ ಇದಾರ್ರಿ. ನಿಮ್ಮ ಯಾರು ನಿಮ್ಮ ನಾಯಕರು ಯಾರಾದ್ರೂ ಆತರ ದುಡ್ಡಲ್ಲಿ ಏನಾದ್ರು ಮಾಡ್ತಾ ಇದ್ರನ್ರಿ? ಬನ್ರಿ, ಬೆಳಿಗ್ಗೆ ಐದ್ ಗಂಟೆಗೆ ಬಂದು ಮಕ್ಳಿಗೆ ಪಾಠ ಮಾಡ್ತಾರ್ರಿ. ಯಾವ ಶಾಸಕ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾವ್ದಾದ್ರು ಒಬ್ಬ ಶಾಸಕ ಬಂದಂಗ್ ಮಾಡ್ತಾ ಇದ್ದಾನ್ರಿ? ಒಬ್ಬ ಎಂ ಎಲ್ ಆದ್ರೆ ಅವ್ರ ಆಟಿಟ್ಯೂಡೇ ಬೇರೆ ತರ ಇರುತ್ತೆ. ನಮ್ಮ ಶಾಸಕರು ಇವತ್ತು ಇವತ್ತು ಪಾಪ ಅವ್ರ ದುಡಿಮೆ ಏನು ಇವತ್ತಿಗೂ ಚಾಕ್ ಪೀಸ್ ಹಿಡಿತಾರೆ. ಅಲ್ಲಿ ನಾನು ಹೋಗ್ತೀನಿ, ಜನ ಹೇಳ್ತಾರೆ, ಅಣ್ಣ ನಮ್ಮ ಶಾಸಕರು ಶಾಸಕರು ಆದ್ರೂ ಕೂಡ ಬಂದು ಪಾಠ ಮಾಡ್ತಾರೆ ಅಣ್ಣ. ಕೆಲವ್ರು ಬರೀ ಗ್ರಾಮ ಪಂಚಾಯತ್ ಮೆಂಬರ್ ಆದ್ರೆ ಸಾಕ್ರಿ, ಅವ್ರನ್ನ ಹಿಡಿಯಕ್ಕಾಗಲ್ಲ. ಇವತ್ತಿಗೂ ಅವ್ರ ಪಾಪ ಅವ್ರ ಬೆವರಿನ ದುಡ್ಡಲ್ಲಿ ದುಡ್ದಿರೋ ದುಡ್ಡಲ್ಲಿ ಎಷ್ಟೋ ಜನಕ್ಕೆ ಹಬ್ಬ ಕೊಡ್ತಾ ಇದಾರೆ, ಆ ಎಷ್ಟೋ ಜನ ಸ್ಕಾಲರ್ಶಿಪ್ ಕೊಡ್ತಾ ಇದಾರೆ, ಆ ಎಷ್ಟೋ ಜನಕ್ಕೆ ಅವ್ರ ಕೈಲಾದ ಸೇವೆಯನ್ನ ಮಾಡ್ತಾ ಇದಾರೆ. ಹರೀಶ್ ಕೆ ರೆಡ್ಡಿ ಅವರೇ, ನಿಮ್ಮ ಒಂದು ಕೊಡುಗೆ ಏನಾದ್ರು ಇದ್ರೆ ಹೇಳಪ್ಪ ಸಮಾಜಕ್ಕೆ, ಹೇಳಪ್ಪ ಹರೀಶ್ ಕೆ ರೆಡ್ಡಿ. ಇವತ್ ಬಂದು ನೀನ್ ಆರೋಪ ಮಾಡ್ತೀಯಲ್ಲಪ್ಪ, ಏನಾದ್ರು ಇದ್ರೆ ಹೇಳಪ್ಪ ಕ್ಷೇತ್ರಕ್ಕೆ, ನಿನ್ನ ಕೊಡುಗೆ ಏನಾದ್ರು ಇದ್ರೆ ಹೇಳಪ್ಪ. ಇಲ್ಲ ನನ್ ಸಾಚ, ನಂದ್ ಯಾವುದೇ ರೀತಿಯ ಆರೋಪಗಳಿಲ್ಲ, ಅದಾದ್ರೂ ತೋರ್ಸಪ್ಪ. ನಿನ್ನವೇ ಒಂದು ಮೂಟೆ ಇದಾವಪ್ಪ ಹರೀಶು, ನಿನ್ನವೇ ಒಂದು ಮೂಟೆ ಇದಾವೆ, ನಿನ್ನವು ನಿನ್ನ ಜೊತೆ ಇರೋರು ಎಲ್ಲ ನನಗೆ ಮೂಟೆ ಗಟ್ಲೆ ಕೊಟ್ಟಿದ್ರ ಹರೀಶ್ ಅವ್ರೆ. ನಿಮ್ಮ ಜೊತೆಲಿರೋ ನಿಮ್ಮ ನಾಯಕರದು ಎಲ್ಲ ಇಷ್ಟಿಷ್ಟು ಕೊಟ್ಟಿದ್ರೆ ನನ್ನ ಕೈಗೆ. ಬೇಡ, ನಮ್ಮ ಶಾಸಕರ ಬಗ್ಗೆ ಮಾತಾಡ್ತೀಯ ಅಷ್ಟು ಮಾತ್ರ ಮಾತಾಡ್ತಾ ಇದೀನಿ. ದಯವಿಟ್ಟು ಹರೀಶ್ ಕೆ ರೆಡ್ಡಿ ಅವರೇ ಬಿಟ್ಬಿಡಿ.
ಆದ್ರೆ ಸಮಾಜಕ್ಕೆ ಒಳ್ಳೇದ್ ಮಾಡಿ, ಇಲ್ವಾ ತೆಪ್ಪಗಿರಿ. ಅದನ್ನ ಬಿಟ್ಟು ಸುಖ ಸುಮ್ಮನೆ ನಮ್ಮ ಶಾಸಕರ ಬಗ್ಗೆ ನೀನ್ ಕಾಮೆಂಟ್ ಮಾಡ್ತಾ ಇದ್ರೆ ನೋಡ್ಕೊಂಡಿರಕ್ಕೆ ನಾವು ಸುಮ್ಮನೆ ಇರಲ್ಲ. ಹರೀಶ್ ರೆಡ್ಡಿ ಅವರೇ, ಎಚ್ಚರಿಕೆ ಕೊಡ್ತಾ ಇದೀನಿ. ಬೇಸ್ಲೆಸ್ ಏನಾದ್ರೂ ಇದ್ರೆ ನಿಮ್ಮ ಹತ್ರ ಇದ್ರೆ ಬನ್ನಿ, ತಗೊಬನ್ನಿ, ಆತರ ಆಧಾರ ಸಮೇತ ತಗೊಬನ್ನಿ, ನಾವು ಪ್ರಶ್ನೆ ಮಾಡ್ತೀವಿ. ಅದನ್ನು ಬಿಟ್ಟು ಏನೇನು ಬಾಯಿಗೆ ಬಂದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡಿ. ನಿಮ್ಗೆ ಇನ್ನೊಂದು ವಿಚಾರ ಹೇಳಲೇಬೇಕು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಚಿವರಾಗಿದ್ದಾಗ ಇಪ್ಪತ್ತ್ ಮೂರ ತನಕ, ಅದರ ಮಧ್ಯದಲ್ಲಿ ಚಿಕ್ಕಬಳ್ಳಾಪುರದ ಜಿಲ್ಲೆಯ ಒಬ್ಬ ಜಿಲ್ಲಾ ಕಮಾ ಇದು ಹೋಮ್ ಗಾರ್ಡ್ ನ ಕಮಾಂಡೆಂಟ್ ಸುರೇಶ್ ಬಾಬು ಅನ್ನೋರು, ಸುರೇಶ್ ಬಾಬು ಅನ್ನೋರ್ನ ಕಮಾಂಡೆಂಟ್ ಆಗಿ ಆಯ್ಕೆ ಇದು ನೇಮಕ ಮಾಡ್ತಾರೆ. ಆ ಸುರೇಶ್ ಬಾಬು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಹೋಮ್ ಗಾರ್ಡ್ಗಳಿಗೆ ಡ್ಯೂಟಿ ಕೊಡ್ಬೇಕಾದ್ರೆ ಇಂತಿಷ್ಟು ಹಣ ಕೊಡ್ಬೇಕು ಆ ಮನುಷ್ಯನಿಗೆ, ಕೊಟ್ಟಿಲ್ಲ ಅಂತಂದ್ರೆ ಡ್ಯೂಟಿ ಕೊಡಲ್ಲ. ಆ ಸುರೇಶ್ ಬಾಬು ಏನು ಸುಧಾಕರ್ ಬೆಂಬಲಿಗ. ಆ ಸುರೇಶ್ ಬಾಬು ಇವತ್ತು ಕೋಟ್ಯಾಂತರ ರೂಪಾಯಿ ಮೂರ್ ಪೆಟ್ರೋಲ್ ಬಂಕ್ ಮಾಡಿದ್ದಾನೆ. ಏನು ಇಲ್ದಿರೋನು ಮೂರ್ ಪೆಟ್ರೋಲ್ ಬಂಕ್. ಈ ಸುಧಾಕರ್ ಬೆಂಬಲಿಗರೆಲ್ಲ ಚಿಕ್ಕಬಳ್ಳಾಪುರನ ಲೂಟಿ ಮಾಡ್ತಾ ಇದ್ದಾರೆ. ಏನ್ ಅವತ್ತು ಅಧಿಕಾರ ಇತ್ತು, ಅಧಿಕಾರನ ಅಡ್ಡ ಅಡ್ಡ ಇಟ್ಕೊಂಡು ಇವತ್ತು ಲೂಟಿ ಮಾಡ್ಬಿಟ್ಟು ಈ ಸುರೇಶ್ ಬಾಬು ಅನ್ನೋನು ವಕೀಲನಂತೆ. ಏನ್ರಿ, ಒಂದು ದಿನ ಕಮಾಂಡೆಂಟ್ ಆಫೀಸ್ಗೆ ಹೋಗಿಲ್ಲ. ಒಂದು ದಿನ ಯಾರು ದುಡ್ಡು ಕೊಡ್ತಾರೋ ಅವ್ರು ಡ್ಯೂಟಿ ಕೊಡ್ತಾನೆ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಡ್ಯೂಟಿ ಕೊಡಲ್ಲ. ಅವ್ರ ವಿರುದ್ಧವಾಗಿ ಯಾರಾದ್ರೂ ಒಂದು ಮಾತು ಮಾತಾಡಿದ್ರೆ ಅಮಾನತ್ ಮಾಡೋದು. ಒಂದು ಚಿಂತಾಮಣಿ ಹರೀಶ್ ಅನ್ನೋ ಹುಡುಗ ಇವ್ರ ಮೇಲೆ ಒಂದು ಡ್ಯೂಟಿ ಕೊಟ್ಟಿಲ್ಲ ಅಂತ ಒಂದು ಪ್ರಶ್ನೆ ಮಾಡಿದಕ್ಕೆ ಇವತ್ತು ನೋಡಿ ಆ ಹುಡುಗನ ಕೆಲಸದಿಂದ ವಜಾ ಮಾಡಿದಾನೆ. ಆ ಹುಡುಗ ಇವತ್ತು ನನಗೆ ಫೋನ್ ಮಾಡಿದಾನೆ, ಅಣ್ಣ ನೀವೇನಾದ್ರೂ ಇದಕ್ಕೆ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಮುಂದಿನ ದಾರಿ ನಾನು ನೋಡ್ಕೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಈ ಕಮಾಂಡೆಂಟ್, ಜಿಲ್ಲಾ ಕಮಾಂಡೆಂಟ್ ಸುರೇಶ್ ಬಾಬು ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾನೆ. ಡಾಕ್ಟರ್ ಕೆ ಸುಧಾಕರ್ ಅವರೇ, ಏನ್ರಿ ನಿಮ್ಮ ಅಧಿಕಾರ ಅವಧಿಯಲ್ಲಿ ಆಯ್ಕೆ ಆಗಿರೋರೆಲ್ಲ ನೀವ್ ಯಾರು ಏನೇನು ಇದು ಆಯ್ಕೆ ಮಾಡಿ ಕಳ್ಸಿದ್ರ, ಬರೀ ಲೂಟಿ ಮಾಡೋರ್ನ ಕಳ್ಸಿದ್ರ. ಅವ್ನ್ ನಾಗೇಶ್ ಅಷ್ಟೇ, ಅವ್ನ ಯಾರೋ ಮಂಜುನಾಥ್ ಸರ್ಕಾರಿ ಅಧಿಕಾರಿ ಆಗಿದ್ಕೊಂಡು ಲಕ್ಷಗಟ್ಲೆ ಲಂಚ, ಇವ್ರದ್ದೇನ್ರಿ ನಿಮ್ ಇದೆಲ್ಲ ಇದೇ ಆಗೋಯ್ತಲ್ರಿ. ಡಾಕ್ಟರ್ ಕೆ ಸುಧಾಕರ್ ಅವರೇ, ಇಂಥವೆಲ್ಲ ನೋಡ್ರಿ, ನಿಮ್ ಬೆಂಬಲಿಗೆ ಹೇಳ್ರಿ, ಬಿಟ್ಬಿಡ್ರಿ. ಕ್ಷೇತ್ರದ ಜನ ದುಡ್ಕೋ ತಿಂತಾ ಇದಾರೆ. ಈ ತರ ಆ ಹುಡುಗ ಇವತ್ತು ಫೋನ್ ಮಾಡ್ಬಿಟ್ಟು, ಅಣ್ಣ ನನ್ ಜೀವನ ಹಾಳಾಗ್ ಹೋಗ್ಬಿಟ್ಟಿದೆ, ನೀವು ಏನಾದ್ರು ನ್ಯಾಯ ಕೊಡ್ಸ್ಲಿಲ್ಲ ಅಂದ್ರೆ ನನ್ಗೆ ವಿಷ ಕುಡಿಯೋದು ಒಂದೇ ಬಾಕಿ ಇರೋದು ಅಂತ ಹೇಳ್ಬಿಟ್ಟು ಇವತ್ತು ನಮ್ಗೆ ಆಗ್ರಹ ಪಡಿಸ್ತಾ ಇದ್ದಾನೆ. ಡಾಕ್ಟರ್ ಕೆ ಸುಧಾಕರ್ ಅವರೇ, ಬಿಜೆಪಿ ಅವರೇ, ಬಿಟ್ಬಿಡಿ, ಕ್ಷುಲ್ಲಕ ರಾಜಕಾರಣ ಮಾಡೋದು ಬಿಟ್ಬಿಟ್ಟು ಕ್ಷೇತ್ರದ ಜನದ ಜೊತೆಲಿ ಬೆರೆತು ಒಂದು ಒಳ್ಳೆ ಕೆಲಸಗಳನ್ನು ಮಾಡಿ, ನಾವು ಶ್ಲಾಘನೆ ಮಾಡ್ತೀವಿ. ಅದನ್ನು ಬಿಟ್ಟು ಏನೇನೋ ಮಾತಾಡ್ಬಿಟ್ಟು ಜನರಿಗೆ ಆಹಾರ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ.